ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಮನೆಯಲ್ಲಿ kitchen ಅನ್ನೋದು ಅಡುಗೆ ಮಾಡೋ ಜಾಗ ಮಾತ್ರ ಅಲ್ಲ, ಅದು ಮನೆಯ ಹೃದಯ ಭಾಗ. ಆದರೆ ಕೆಲವರ ಅಡುಗೆ ಮನೆಯಲ್ಲಿ ಎಣ್ಣೆ ಜಿಡ್ಡು, ಮಸಾಲೆ ಪದಾರ್ಥದ ವಾಸನೆ ಬರ್ತಾ ಇರುತ್ತೆ. ಜೊತೆಗೆ ಅಡುಗೆ ಮನೆಯಲ್ಲಿ ಬಳಸ್ತಾರಲ್ವಾ ಬಟ್ಟೆಗಳು, ಅದಂತೂ ಗಬ್ಬು ನಾತ ಬರ್ತಾ ಇರುತ್ತೆ. ಅವರಿಗೆ ಕ್ಲೀನ್ ಮಾಡುವಂತಹ ಸರಿಯಾದ ವಿಧಾನ ಕೆಲವರಿಗೆ ಗೊತ್ತಿರಲ್ಲ. ಅಡುಗೆ ಮನೆ ಸರಿಯಾಗಿ ಕ್ಲೀನ್ ಆಗಿಲ್ಲ ಅಂದ್ರೆ ಅಲ್ಲಿ ಬ್ಯಾಕ್ಟೀರಿಯಾ ಬೆಳೆಯುತ್ತೆ. ಇದರಿಂದ ಆರೋಗ್ಯ ಕೆಡುವ ಚಾನ್ಸಸ್ ಇರುತ್ತೆ. ಹೀಗಾಗಿ ಯಾವಾಗ್ಲೂ ಅಡುಗೆ ಮನೆ ಕ್ಲೀನ್ ಆಗಿ ಸ್ವಚ್ಛವಾಗಿ ಇರಲೇಬೇಕು. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಅಡುಗೆ ಮನೆ ಗಬ್ಬು ನಾತ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು? ನೀವು ಮನೆನ ಕ್ಲೀನ್ ಮಾಡ್ತಾನೆ ಇರ್ತೀರಾ, ಬಟ್ಟೆಗಳನ್ನ ವಾಶ್ ಮಾಡ್ತಾನೆ ಇರ್ತೀರಾ, ಆದ್ರೂ ಎಲ್ಲೋ ಒಂದ್ ಕಡೆ ಸ್ಮೆಲ್ ಬರ್ತಾ ಇದೆ, ಕೆಟ್ಟ ವಾಸನೆ ಬರ್ತಾ ಇದೆ ಅಂತ ಅಂದ್ರೆ ಏನ್ ಮಾಡ್ಬೇಕು? 5 ನಿಮಿಷದಲ್ಲಿ ಅಡುಗೆ ಮನೆಯನ್ನ ಕ್ಲೀನ್ ಮಾಡೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದು, ಅಡುಗೆ ಮನೆಯಲ್ಲಿ ಬಳಸ್ತಾರಲ್ಲ ಬಟ್ಟೆಗಳು, ಆ ಬಟ್ಟೆಗಳನ್ನ ಕ್ಲೀನ್ ಆಗಿ ಸ್ವಚ್ಛವಾಗಿ ಇಟ್ಕೊಳ್ಳೇಬೇಕು. ಇದೇ ಡೇಂಜರು ನೋಡಿ. ಕ್ಲೀನ್ ಆಗಿ ಇಟ್ಕೊಳ್ಳಿಲ್ಲ ಅಂದ್ರೆ ಆ ಬಟ್ಟೆ ಜಿಡ್ಡಿನ ಸ್ಮೆಲ್ ಬರುವುದಕ್ಕೆ ಶುರುವಾಗುತ್ತೆ. ಯಾಕೆ ಅಂತ ಅಂದ್ರೆ ಅದರಲ್ಲೇ ನೀವು ಸೆಲ್ಫ್ ಒರೆಸ್ತಾ ಇರ್ತೀರಾ, ಅದರಲ್ಲೇ ನೀವು ಸ್ಟವ್ ಕೂಡ ಒರೆಸ್ತಾ ಇರ್ತೀರಾ. ಆದ್ರೆ ಬಟ್ಟೆ ಕ್ಲೀನ್ ಆಗಿ ವಾಶ್ ಮಾಡಿಲ್ಲ ಅಂತ ಅಂದ್ರೆ ಸ್ಮೆಲ್ ಬರೋದಕ್ಕೆ ಶುರುವಾಗ್ಬಿಡುತ್ತೆ, ಗಬ್ಬು ನಾತ ಬರುತ್ತೆ. ಕೆಲವರಿಗಂತೂ ಈ ಬಟ್ಟೆಗಳ ಮೇಲೆ ಗಮನನೇ ಇರೋದಿಲ್ಲ, ಅದು ಕೊಳೆಯಾಗಿದ್ರೂ ಕೂಡ ಅದನ್ನೇ ಬಳಸ್ತಾನೇ ಇರ್ತಾರೆ. ಆದ್ರೆ ವೀಕ್ಷಕರೇ, ಅಂತ ಬಟ್ಟೆಗಳನ್ನ ಬಳಸಲೇಬಾರ್ದು. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಬಟ್ಟೆ ಸರಿಯಾಗಿ ಕ್ಲೀನ್ ಮಾಡ್ತಾರೋ ಇಲ್ವೋ ಅದೇ ಟವಲನ್ನ ಮತ್ತೆ ಮತ್ತೆ ಬಳಸ್ತಾನೆ ಇರ್ತಾರೆ. ಆದ್ರೆ ಇದು ತಪ್ಪು. kitchen ಟವಲ್ಗಳಲ್ಲಿ ಬೇಗನೆ ಬ್ಯಾಕ್ಟೀರಿಯಾಗಳು ಬೆಳೆಯುತ್ತೆ. ಹೀಗಾಗಿ ವೀಕ್ಷಕರೇ, ನೀವು ಬಳಸೋ kitchen ಟವಲ್ಗಳನ್ನ ಪ್ರತಿದಿನ ವಾಶ್ ಮಾಡಲೇಬೇಕು. ಹೇಗೆ ವಾಶ್ ಮಾಡ್ಬೇಕಂತಂದ್ರೆ ತಣ್ಣೀರಲ್ಲ, ಪ್ರತಿದಿನ ಬಿಸಿ ನೀರಿನಲ್ಲಿ ತೊಳಿಬೇಕು. ಆಗ ಎಣ್ಣೆ ಜಿಡ್ಡು ಬಿಟ್ಟು ಹೋಗುತ್ತೆ. ಸೆಕೆಂಡ್ ಒನ್, ಅಡುಗೆ ಮನೆಯನ್ನ ಸ್ವಚ್ಛ ಮಾಡೋದಕ್ಕೆ ಬಳಸುವ ಮತ್ತೊಂದು ವಸ್ತು ಅಂದ್ರೆ ಅದು ಸ್ಪಾಂಜ್ ಅಥವಾ ಸ್ಕ್ರಬ್. kitchen ಟವಲ್ನ ಹಾಗೆ ಈ ಸ್ಪಾಂಜ್ಗಳಲ್ಲೂ ಕೂಡ ಬೇಗನೆ ಬ್ಯಾಕ್ಟೀರಿಯಾಗಳು ಬೆಳೆಯುತ್ತೆ. ಅಡುಗೆ ಮನೆ ಹಾಗೂ ಪಾತ್ರೆಗಳನ್ನ ಕ್ಲೀನ್ ಮಾಡಿದ ನಂತರ ಇವುಗಳನ್ನ ವಾಶ್ ಮಾಡದೇ ಇದ್ರೆ ಗಬ್ಬು ನಾತ ಬರುತ್ತೆ. ಇದ್ರಲ್ಲೂ ಕೂಡ ಬೇಗನೆ ಬ್ಯಾಕ್ಟೀರಿಯಾಗಳು ಬೆಳೆಯುತ್ತೆ. ಹೀಗಾಗಿ ವೀಕ್ಷಕರೇ, ಆದಷ್ಟು ಸಾಧ್ಯವಾದಷ್ಟು 1 ಅಥವಾ 2 ವಾರಕ್ಕೊಮ್ಮೆ ಇವುಗಳನ್ನ ಬದಲಾಯಿಸ್ತಾ ಇರಬೇಕು. ಇನ್ನು ಸ್ಪಾಂಜ್ ಹಾಗೂ ಸ್ಕ್ರಬ್ಗಳನ್ನ ವಾಶ್ ಮಾಡಿದ ನಂತರ ಡ್ರೈ ಮಾಡಿ ಇಡಬೇಕು. ಇದು ವೆಟ್ನಲ್ಲಿದ್ರೆ ಬೇಗನೆ ಬ್ಯಾಕ್ಟೀರಿಯಾ ಬೆಳೆಯುತ್ತೆ, ಜೊತೆಗೆ ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ಇನ್ನು ಅಡುಗೆ ಮನೆಯ ಸೆಲ್ಫ್ ಹಾಗೂ ನೆಲವನ್ನ ಒರೆಸ್ಬೇಕಾದ್ರೆ ಅಡುಗೆ ಮನೆ ಪಳಪಳ ಅಂತ ಹೊಳಿಬೇಕು ಅಂದ್ರೆ ಬೆಚ್ಚಗಿನ ನೀರಿಗೆ ಸ್ವಲ್ಪ ಅಡುಗೆ ಸೋಡವನ್ನ ಬೆರೆಸಿ, ಜೊತೆಗೆ ಒರೆಸೋ ಸ್ಪಾಂಜ್ಗೂ ಸ್ವಲ್ಪ ಅಡುಗೆ ಸೋಡವನ್ನ ಹಾಕಿ ಒರೆಸಿ, ಇದಾದ ನಂತರ ಮತ್ತೆ ಬರೀ ನೀರಿನಿಂದ ಮತ್ತೊಂದು ಸಾರಿ ಒರೆಸಿ ಅಡುಗೆ ಮನೆ ಕ್ಲೀನ್ ಆಗುತ್ತೆ, ಜೊತೆಗೆ ಪಳಪಳ ಅಂತ ಹೊಳೆಯುತ್ತೆ. ಇನ್ನೊಂದು ವೀಕ್ಷಕರೇ, ಅಡುಗೆ ಮನೆಯಲ್ಲಿ ಆದಷ್ಟು ಪ್ಲಾಸ್ಟಿಕ್ ಕಂಟೈನರ್ಗಳನ್ನ ಅವಾಯ್ಡ್ ಮಾಡಿ. ಅಡುಗೆ ಮನೆಯಲ್ಲಿ ಕೆಲವರು ಈ ಪ್ಲಾಸ್ಟಿಕ್ ಡಬ್ಬಗಳನ್ನ ಬಳಸ್ತಾರೆ, ಆದಷ್ಟು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಈ ಪ್ಲಾಸ್ಟಿಕ್ ವಸ್ತುಗಳು ತುಂಬಾನೇ ಅಪಾಯಕಾರಿ, ಜೊತೆಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇರುತ್ತೆ ಅಂತ ಹೇಳಿ ತಜ್ಞರೇ ಹೇಳಿರುವಾಗ ಇವುಗಳನ್ನ ಬಳಸದೇ ಇರೋದೇ ಒಳ್ಳೇದಲ್ವಾ. ನೀವೇನಾದ್ರೂ ಪ್ಲಾಸ್ಟಿಕ್ ಡಬ್ಬಗಳನ್ನ ಬಳಸ್ತಾ ಇದ್ರೆ, ಅವುಗಳಲ್ಲಿ ಬಿರುಕಿದ್ರೆ, ಬಣ್ಣ ಬದಲಾಗಿದ್ರೆ, ವಾಸನೆ ಬರ್ತಾ ಇದ್ರೆ ಅದನ್ನ ತಕ್ಷಣವೇ ಡಸ್ಟ್ಬಿನ್ಗೆ ಹಾಕಿ ಹೊರಗಡೆ ಎಸ್ದು ಬಿಡಿ. ಆದಷ್ಟು ನಾನು ಹೇಳೋದೇನಂತ ಅಂದ್ರೆ ಪ್ಲಾಸ್ಟಿಕ್ ಡಬ್ಬಗಳನ್ನ ಸ್ಟಾಪ್ ಮಾಡಿ, ಅವಾಯ್ಡ್ ಮಾಡಿ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂದ್ರೆ ವೀಕ್ಷಕರೇ, ಈ ಮಸಾಲೆ ಗಿಡ ಮೂಲಿಕೆಗಳು ಇಲ್ಲದೆ ಇರೋ ಅಡುಗೆ ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಮನೆಗಳಲ್ಲೂ ಕೂಡ ಇರುತ್ತೆ. ಅಡುಗೆ ಮಾಡೋದಕ್ಕೆ ಈ ಮಸಾಲೆ ಪದಾರ್ಥಗಳನ್ನ ಎಲ್ಲರೂ ಬಳಸೇ ಬಳಸ್ತಾರೆ. ಆದ್ರೆ ಒಂದು ನೆನಪಿರ್ಲಿ, ಪ್ರತಿ 6ರಿಂದ 12 ತಿಂಗಳಿಗೊಮ್ಮೆ ಅವುಗಳನ್ನ ಚೇಂಜ್ ಮಾಡ್ತಾನೆ ಇರಬೇಕು. ಏನಾದರೂ ಉಳಿದಿದ್ರೆ ಮಸಾಲೆ 1 ವರ್ಷದ ತನಕ ರುಚಿ ಕಳೆದುಕೊಳ್ಳದ ಹಾಗೆ ಇಡಬಹುದು ಮಸಾಲೆಯನ್ನ. ಮಸಾಲೆ ಪದಾರ್ಥ ತಾಜವಾಗಿರ್ಬೇಕು ಅಂದ್ರೆ ಗಾಳಿ ಆಡದ ಡಬ್ಬಗಳಲ್ಲಿ ಹಾಕಿ ಇಡಬೇಕು, ಇದು ನೆನಪಿರ್ಲಿ. ಅಲ್ಲದೆ ಜಿರಳೆಗಳು ಮನೆಯ ಮುಖ್ಯ ದೊಡ್ಡ ಸಮಸ್ಯೆ ಆಗಿದೆ, ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಇದಕ್ಕೊಂದು ಸರಳ ಪರಿಹಾರ ಇದೆ. ಅದೇನಂದ್ರೆ, ರಾತ್ರಿ ಮಲಗುವ ಮುಂಚೆ ಸ್ವಲ್ಪ ಬ್ಲೀಚಿಂಗ್ ಪೌಡರ್ ಅನ್ನ ತೆಗೆದುಕೊಂಡು ಅದನ್ನ ಟಾಯ್ಲೆಟ್ ಮತ್ತು ಬಾತ್ರೂಮ್ನಲ್ಲಿ ಚುಮುಕಿಸಿ ಅಲ್ಲಿಯೇ ಬಿಡಿ. ಇದರಿಂದ ಜಿರಳೆಗಳ ಹಾವಳಿ ಇರೋದಿಲ್ಲ. ಹಗಲೆಲ್ಲ ಜಿರಳೆಗಳು ಇರೋದಿಲ್ಲ, ಆದ್ರೆ ರಾತ್ರಿ ಮಾತ್ರ ಕೆಲವರ ಮನೆಯಲ್ಲಿ ಜಿರಳೆ ಬರುತ್ತೆ. ಅದು ಯಾಕೆ ಅಂತ ಅಂದ್ರೆ ನಿಮ್ಮ ಬಾತ್ರೂಮ್ ಪೈಪ್ಗಳಿಂದ ಬರಬಹುದು ಅಥವಾ ಅಡುಗೆ ಮನೆ ಪೈಪ್ಗಳಿಂದ ಬರಬಹುದು. ಅದಕ್ಕೆ ಏನ್ ಬೇಕು ಅದನ್ನ ನೀವು ಮಾಡಿ, ಆಗ ಜಿರಳೆಗಳ ಕಾಟ ಇರೋದಿಲ್ಲ. ವೀಕ್ಷಕರೇ, ನೀವು ಎಷ್ಟೇ ಬ್ಯುಸಿ ಆಗಿದ್ರೂ ಅಡುಗೆ ಮನೆಯನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಇಲ್ಲಿ ತುಂಬಾನೇ ಮುಖ್ಯವಾಗುತ್ತೆ. ಚಿಕ್ಕ ಮಕ್ಕಳು, ವೃದ್ಧರು ಇರುವಾಗ ಈ ಕಡೆ ಗಮನ ಕೊಡಲೇಬೇಕು. ಇಲ್ಲದೇ ಇದ್ರೆ ಬೇರೆ ಕಾಯಿಲೆಗಳು ಬರ್ಬೋದು, ಬೇರೆ ಬೇರೆ ಕಾಯಿಲೆಗಳು ಬರ್ಬೋದು, ಸೋಂಕು ಹರಡುವ ಚಾನ್ಸಸ್ ಹೆಚ್ಚಾಗಿರುತ್ತೆ. ವೀಕ್ಷಕರೇ, ಇದು ತುಂಬಾನೇ ಯೂಸ್ಫುಲ್ ಆಗಿರುವಂತಹ ವಿಡಿಯೋ. ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ. ಸಪೋರ್ಟ್ ಇದೇ ರೀತಿ ಆಗಿರಲಿ.